ಅಧಿಗತ ಮುನಿಸುವ್ರತಸ್ಥಿತಿರ್ಮುನಿವೃಷಭೋ ಮುನಿಸುವ್ರತೋ ನಘಃ ಮುನಿಪರಿಷದಿ ನಿರ್ಬಭೌ ಭವಾನುಡು ಪರಿಷತ್ಪರಿವೀತ ಸೋಮವತ್.
ಅಧಿಗತ ಮುನಿ ಸುವ್ರತ ಸ್ಥಿತಿ, ಅಧಿಗತ ಹೊಂದಿದ, ಮುನಿ ಮುನಿಗಳ, ಸುವ್ರತ ಒಳ್ಳೆಯ ವೃತಗಳ, ಸ್ಥಿತಿ ಸ್ಥಿತಿಯುಳ್ಳ, ಮುನಿ ಋಷಭ ಮುನಿಶ್ರೇಷ್ಠನಾದ, ಅನಘಃ ದೋಷರಹಿತನಾದ, ಮುನಿಸುವ್ರತಃ ಮುನಿಸುವ್ರತನೆಂಬ, ಭವಾನ್ ನೀನು, ಮುನಿ ಪರಿಷದಿ ಮುನಿಗಳ ಸಭೆಯಲ್ಲಿ, ಉಡು ಪರಿಷತ್ಪರಿವೀತ ಸೋಮವತ್ ಉಡು ನಕ್ಷತ್ರಗಳ, ಪರಿಷತ್ ಉಡು ಪರಿಷತ್ ಸಮೂಹದಿಂದ, ಪರಿವೀತ ಸುತ್ತು ಹಾಕಲ್ಪಟ್ಟ, ಸೋಮವತ್ ಚಂದ್ರನಂತೆ, ಅಂದರೆ ಉಡು ಪರಿಷತ್ ಸಮೂಹದಿಂದ ಪರಿವೀಶಿತ ಸುತ್ತು ಹಾಕಲ್ಪಟ್ಟ, ಸೋಮವತ್ ಚಂದ್ರನಂತೆ, ನಿರ್ಭಭೌ ಶೋಭಿಸಿದಿರಿ. ಅಂದರೆ ತಾತ್ಪರ್ಯ ರೂಪದಲ್ಲಿ ಮುನಿಗಳಿಗೆ ಯೋಗ್ಯವೂ ಶೋಭನೀಯವೂ ಆದ ವೃತಗಳಲ್ಲಿ ಸ್ಥಿರವಾಗಿರುವವರು, ಮುನಿಗಳಲ್ಲಿ ಶ್ರೇಷ್ಠ ಸ್ನಾತಕರು, ಘಾತಿಕರ್ಮಗಳನ್ನು ನಾಶ ಮಾಡಿದವರು, ಮುನಿಸೂರತರೆಂಬ ನಾಮಧೇಯವುಳ್ಳವರೂ ಆದ ತಾವು ಮುನಿಗಳ ಸಭೆ ಸಮವಸರಣದಲ್ಲಿ ತಾರಾಗಣಗಳ ಸಮೂಹದಿಂದ ಪರಿವೇಷ್ಟಿತನಾದ ಚಂದ್ರನಂತೆ ಶೋಭಿಸುತ್ತಿದ್ದೀರಿ ಎಂಬ ಭಾವವು.